ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಮೂರ್ತಯೇ ನಮಃ. ಎನ್ನ ಆರಾಧ್ಯ ಗುರುದೇವನಾಗಿರುವ ಕಾರದ ಮಹಾಶಿವಯೋಗಿಯನ್ನ ಸ್ಮರಣೆ ಮಾಡಿ ಅಂತಪ್ಪ ಕಾರದ ಮಹಾಶಿವಯೋಗಿಗಳವರ ಕರ್ತೃಗದ್ದಿಗೆ ಲೋಕಾರ್ಪಣೆ ಫೆಬ್ರವರಿ ಹದಿನಾಲ್ಕು, ಹದಿನೈದು, ಹದಿನಾರು ಇದರ ಉದ್ಘಾಟನೆಯನ್ನ ಇವತ್ತು ಪ್ರಾರಂಭ ಮಾಡೋದಕ್ಕೆ, ಲೋಕಾರ್ಪಣೆ ಮಾಡೋದಕ್ಕೆ ಪತ್ರಿಕೆ ಹಾಗೂ ಮಾಧ್ಯಮದವರೆಲ್ಲರೂ ಬಂದಿದ್ದೀರಿ. ನಿಮಗೆಲ್ಲರಿಗೂ ಮೊದಲಿಗೆ ನಾನು ನನ್ನ ಮಠದ ಪರವಾಗಿ, ವೈಯಕ್ತಿಕವಾಗಿ, ನಮ್ಮ ಮಹಾಪೋಷಕರ ವತಿಯಾಗಿ ಎಲ್ಲರನ್ನೂ ಸ್ವಾಗತ ಕೋರ್ತಿದ್ದೇನೆ. ಈ ವೇದಿಕೆ ಮೇಲಿರುವ ಎಲ್ಲ ಗಣ್ಯಾತಿ ಗಣ್ಯರೇ, ಭಾರತ ದೇಶ ಅತ್ಯಂತ ಪವಿತ್ರವಾದ ರಾಷ್ಟ್ರ. ಆ ರಾಷ್ಟ್ರ, ಅದರಲ್ಲಿ ಮಠಗಳ ಪರಂಪರೆ ಅತ್ಯಂತ ಶ್ರೇಷ್ಠವಾದದ್ದು. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದ್ರೆ, ಅನ್ನದಾನ, ಜ್ಞಾನದಾನ, ಆಶ್ರಯದಾನ ಈ ಜಗತ್ತಿಗೆ ಯಾವುದಾದ್ರೂ ಕೊಟ್ಟಿದೆ ಅಂದ್ರೆ ಅದು ಮಠಗಳು. ಆ ಮಠಗಳ ಪರಂಪರೆಯಲ್ಲಿ ಈ ಶ್ವೇತಕಮಠಾಪುರಿ ಅಂದ್ರೆ ಬೆಳ್ಳಾವಿ ಇತಿಹಾಸ ಅತ್ಯಂತ ಶ್ರೇಷ್ಠವಾದದ್ದು. ಈ ಬೆಳ್ಳಾವಿ ಇತಿಹಾಸ ಹೇಗಿದೆ ಅಂತಂದ್ರೆ, ನಾವೆಲ್ಲ ಕನ್ನಡಕ್ಕಾಗಿ ಹೋರಾಟ ಮಾಡಿದಂಥ ಬೆಳ್ಳಾವಿ ಇತಿಹಾಸ ಇದೆ. ನರಹರಿ ಶಾಸ್ತ್ರಿಗಳಾಗಿರಬಹುದು, ರುದ್ರಪ್ಪ ಶಾಸ್ತ್ರಿಗಳಾಗಿರಬಹುದು, ಅಥವಾ ವೆಂಕಟನಾರಾಯಣಪ್ಪನವರು ಅಂತ ಹೇಳಿ ಇದ್ದಂಥ ಊರಿದು. ಮತ್ತು ಬೆಳ್ಳಾವಿ ಅತ್ಯಂತ ಶ್ರೇಷ್ಠವಾದ ಒಂದು ವಾಣಿಜ್ಯ ಕೇಂದ್ರ ಇದು. ಆ ವಾಣಿಜ್ಯ ಕೇಂದ್ರ ಅಂದಿನ ಕಾಲದಲ್ಲಿ ತುಮಕೂರಿಗಿಂತನೂ ಅತ್ಯಂತ ಶ್ರೇಷ್ಠವಾದ ವ್ಯಾಪಾರ ಮಾಧ್ಯಮ. ಆ ವ್ಯಾಪಾರ ಮಾಧ್ಯಮದಲ್ಲಿ ಈ ಪವಿತ್ರವಾದ ಕ್ಷೇತ್ರ ಬೆಳ್ಳಾವಿ ಯಾಕೆ ಅಂತಂದ್ರೆ, ನೂರೊಂದು ದೇವಾಲಯ, ನೂರೊಂದು ಬಾವಿ, ನೂರೊಂದು ಜಾತ್ರೆ, ಇದು ಎಲ್ಲ ಅತ್ಯಂತ ಶ್ರೇಷ್ಠವಾದ ಕೆಲಸಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ನನಗೆ ಈ ಮಠದ ಮೇಲೆ ಒಂದು ಅಪಾರವಾದ ಗೌರವ ಏನು ಅಂತಂದ್ರೆ, ಒಂದನೇ ಮಹಾಸ್ವಾಮಿಗಳೇ ಕಾರದ ಮಹಾಶಿವಯೋಗಿಗಳವರು. ಆ ಕಾರದ ಮಹಾಶಿವಯೋಗಿಗಳವರ ಅತ್ಯಂತ ಶ್ರೇಷ್ಠವಾದ ಪವಾಡ ಆಗಿರಬಹುದು, ಅವರ ಆಶೀರ್ವಾದ ಆಗಿರಬಹುದು, ಭಕ್ತರನ್ನು ಉದ್ಧರಿಸುವಂತಹ ಮನೋಭಾವನೆಗಳು ಹೇಗೆ ಅಂತಂದ್ರೆ, ಅವರ ಹೆಸರೇ ಸೂಚಿಸುವ ಹಾಗೆ ಮೊದಲನೇ ವರ್ಡು ಕಾರದ ಮಹಾಶಿವಯೋಗಿ. ಕಾರದ ಅಂದ್ರೆ ನಮ್ಮ ಹಾಗೆ ನಿಮ್ಮ ಹಾಗೆ ಅನ್ನ ಸಾರು ಚಪಾತಿ ಪಲ್ಯ ತಿಂದವರಲ್ಲ. ಅವ್ರು ಏನ್ ಮಾಡಿದ್ರಪ್ಪ ಅಂತಂದ್ರೆ, ಬಿಲ್ಪತ್ರೆ, ಒಣ ಮೆಣಸಿನಕಾಯಿ, ಸೈಂದ್ರ ಲವಣ, ಬೆಳ್ಳುಳ್ಳಿ, ಕರಿಕಾಳು ಮೆಣಸು ಇದನ್ನ ಅರೆದು ಮುದ್ದೆ ಗಾತ್ರದಲ್ಲಿ ಕೊಡಬೇಕಾಗಿತ್ತು. ಆ ಮುದ್ದೆ ಗಾತ್ರದಲ್ಲಿ ಕೊಟ್ಟಂತ ಶಿವಪೂಜೆ ಮಾಡ್ಕೊಂಡು ಪ್ರಸಾದ ಆದ್ಮೇಲೆ ಅದನ್ನ ತಿನ್ನೋದ್ರಿಂದ ಅವ್ರಿಗೆಲ್ಲ ಏನಂತ ಹೆಸರು ಬಂತು? ಆ ನಾಣ್ಣುಡಿಗಳ ಮುಖಾಂತರನೇ ಹೆಸರು ಬಂತು. ಜನಗಳಿಂದ ಜನಗಳಿಗೋಸ್ಕರ ಇದೇನು ಬರ್ತದಲ್ಲ ನಾಣ್ಣುಡಿಗಳು, ಅದೇ ಜನಪದ ಶೈಲಿಯಲ್ಲಿ ಬಂದಿರತಕ್ಕಂಥದ್ದು ಕಾರದ ಮಹಾಶಿವಯೋಗಿಗಳು, ಕಾರದ ತಾತಯ್ಯ, ಕಾರದಪ್ಪನವರು, ಕಾರದಜ್ಜಯ್ಯ ಅನ್ನೋದೊಂದು ನಾಣ್ಣುಡಿಗಳು ಸೇರಿಕೊಂಡು. ಮತ್ತು ಹಾಗೆ ನಮ್ಮ ಹಾಗೆ ನಿಮ್ಮ ಹಾಗೆ ತಣ್ಣೀರು ಬಿಸಿನೀರನ್ನು ಸ್ನಾನ ಮಾಡಲಿಲ್ಲ. ಅವ್ರು ಮಾಡಿದ್ದು ಕುದಿಯೋ ನೀರಲ್ಲಿ ಸ್ನಾನ ಮಾಡ್ತಿದ್ದವರು. ಕುದಿಯೋ ನೀರಲ್ಲಿ ಸ್ನಾನ ಮಾಡ್ತಿದ್ದನ್ನ ಭಕ್ತರು ಇಕ್ಕದಿಂದ ಹಾಕುವಂತ ಕೆಲಸಗಳು ನಡೀತಿದ್ವು. ಅದರಲ್ಲೇನಾದ್ರೂ ವ್ಯತ್ಯಾಸ ಆಯ್ತಂದ್ರೆ ಆ ಯೋಗ ದಂಡದಿಂದ, ಯೋಗ ದೃಷ್ಟಿಯಿಂದ ಅವ್ರು ಏನ್ ಮಾಡೋರು ಅಂತಂದ್ರೆ ಮೂಲಾಧಾರ ಚಕ್ರದಿಂದ ವಿಶುದ್ಧ ಚಕ್ರದವರೆಗೆ ನೂಲಿನ ಬಟ್ಟೆಯನ್ನು ಹಾಕಿ ಸ್ವಚ್ಛಗೊಳಿಸುವಂತ ಅಂತರಂಗದ ಸುದ್ದಿಯನ್ನ ಪ್ರಾರಂಭ ಮಾಡಿಕೊಂಡಿರ್ತಕ್ಕಂಥ ಮಹಾನ್ ಯೋಗಿ. ಅಂತ ಮಹಾನ್ ಯೋಗಿ ಬೆಳ್ಳಾವಿ ಒಳಗೆ ಅವರ ಸಮಾಧಿ ಈಗ ನೂರ ಹದಿನಾರು ವರ್ಷ ತುಂಬಿ ನೂರ ಹದಿನೇಳು ವರ್ಷಕ್ಕೆ ಪ್ರಾರಂಭಗೊಂಡಿದೆ. ಅಂತ ಸಮಯದಲ್ಲಿ ಲೋಕಾರ್ಪಣೆ ಮಾಡುವಂತ ಭಾಗ್ಯ ನಮ್ಮೆಲ್ಲರದಾಗಿದೆ, ನಮ್ಮೆಲ್ಲ ಭಕ್ತಾಭಿಮಾನಿಗಳದಾಗಿದೆ. ಇವತ್ತೇನಪ್ಪಾ ಅಂತಂದ್ರೆ ಈಗ ಮಾತಾಡುವಂತ ಸಮಯದಲ್ಲಿ ನನ್ನ ಅದೃಷ್ಟ ಏನು ಅಂತ ಕೇಳ್ಕೊಂಡಾಗ ನನ್ನ ಭಾವನೆ ಏನು ಅಂತಂದ್ರೆ ಸಾವಿರದ ಎಂಟುನೂರ ಮೂವತ್ತು ಅಂದ್ರೆ ಪಂಚಾಂಗದ ಪ್ರಕಾರ, ತಿಂಗಳ ಪ್ರಕಾರ ಅಂದ್ರೆ ನಮ್ಮ ವಾರ್ಷಿಕ ಇಂಗ್ಲಿಷ್ ತಿಂಗಳ ಪ್ರಕಾರ ಸಾವಿರದ ಒಂಬೈನೂರ ಎಂಟರಲ್ಲಿ ಸ್ವಾಮೀಜಿಯವರು ಲಿಂಗೈಕ್ಯರಾಗ್ತಾರೆ. ಸ್ವಾಮೀಜಿಯವರು ಲಿಂಗೈಕ್ಯರಾಗ್ತಾರೆ. ಎರಡು ಸಾವಿರದ ಎಂಟಕ್ಕೆ ನಾನು ಈ ಮಠಕ್ಕೆ ಪ್ರವೇಶ ಆಗ್ತೇನೆ. ಅವರೇ ಹೇಳಿದ ಹಾಗೆ ಏನು ಅಂತಂದ್ರೆ ಅವ್ರು ಏನು ಹೇಳಿ ಹೋಗಿದ್ರು ಅಂತಂದ್ರೆ ಬೆಳ್ಳಾವಿ ಒಳಗೆ ದೊಡ್ಡ ವಾಣಿಜ್ಯ ಕೇಂದ್ರ ಇರುವಂತ ಈ ಬೆಳ್ಳಾವಿ ಒಳಗೆ ಅವ್ಯವಹಾರಗಳು ನಡೀತಿರ್ತವೆ ಅಂದಿನ ದಿನಮಾನದಲ್ಲಿ. ಆ ಕೊಡುವಾಗ ಆ ವ್ಯಾಪಾರ ಮಾಡುವಂತ ಸಮಯದಲ್ಲಿ ಕೊಡುವಾಗ ದೊಡ್ಡಣ್ಣನ ವ್ಯಾಪಾರ ಮಾಡುವುದು, ತೆಗೆದುಕೊಳ್ಳುವಾಗ ಚಿಕ್ಕಣ್ಣನ ತರ ಮಾಡುವಂತ ಭಾವನೆಗಳಿದ್ದು ಅವನ್ನೆಲ್ಲ ನೋಡಿ ಒಂದು ದಿವಸ ಸಿದ್ದರ ಬೆಟ್ಟದಿಂದ ಅನುಷ್ಠಾನ ಮಾಡಿ ಪೂಜಾ ಮಾಡಿ ಈ ಊರಿಗೆ ಈ ಗ್ರಾಮಕ್ಕೆ ಬರುವಂತ ಕಾಲಕ್ಕೆ ಎಲ್ಲರ ಮನೆ ಶಿವಪೂಜೆ ಮಾಡ್ಕೊಂಡು ಹೋದ್ರಾಯ್ತು, ಮಠಕ್ಕೆ ಹೋಗೋದೇನೋ ಅಂತ ಯೋಚನೆ ಮಾಡ್ತಾರೆ. ಆ ಸಮಯದಕ್ಕೆ ಬೆಳ್ಳಾವಿ ಜನದ ಹತ್ರ ಹೋದಂತ ದೊಡ್ಡ ದೊಡ್ಡ ಶ್ರೀಮಂತ ಮನೆತನಗಳು ಬೆಳ್ಳಾವಿಯಲ್ಲಿ ಏನ್ ಮಾಡ್ತಾರಂತಂದ್ರೆ, ಆ, ಶಿವಪೂಜೆ ಮಾಡ್ತೇನೆ ನಿಮ್ಮ ಮನ್ಯಾಗ ಅಂದಾಗಿಲ್ಲ, ನಮ್ಮ ಮನೆ ಒಳಗೆ ಸೂತ್ಕ ಇದೆ, ಅದು ಇದೆ, ಆ ಭಾವನೆ ಈ ಭಾವನೆ ತುಂಬ್ತಾರೆ. ಅವಾಗ ಸ್ವಾಮೀಜಿಯವರು ಎಲ್ಲಾ ತರದಲ್ಲಿ ಒಳ್ಳೇದ್ ಮಾಡಿದೆ, ಈ ಬೆಳ್ಳಾವಿ ಬೆಳೀತಾ ಇದೆ, ಎಲ್ಲಾ ತರದಲ್ಲಿದೆ, ಯಾಕೆ ನನಗೊಂದು ಶಿವಪೂಜೆ ಮಾಡಕ್ ಆಗ್ತಿಲ್ವಲ್ಲಪ್ಪ, ಏನಿದು ಅಂತ ಯೋಚನೆ ಮಾಡಿದಾಗ ಸಣ್ಣ ಸಣ್ಣ ಬಡವರಿಗೆ ಈ ದೊಡ್ಡ ದೊಡ್ಡ ಶ್ರೀಮಂತರು ಚಿತ್ರಹಿಂಸೆ ಕೊಡ್ತಿದ್ರಲ್ಲ, ಆ ಚಿತ್ರಹಿಂಸೆಗಳನ್ನ ಆ, ಭಕ್ತರು ಬಂದು ಮಠದಲ್ಲಿ ಸ್ವಾಮಿಗಳ ಹತ್ರ ಹೇಳಿದಾಗ ಸ್ವಾಮಿಗಳೊಂದು ಅವತ್ತು ಎಷ್ಟೋ ವರ್ಷಗಳ ಕಾಲದಲ್ಲಿ ಒಂದು ಶಾಪ ಕೊಡ್ತಾರೆ. ಏನಂತ, ಮಂಡಿಗಳೆಲ್ಲ ಗುಂಡಿಗಳಲ್ಲಿ, ಆ ಗುಂಡಿ ಮೇಲೆ ರಥೋತ್ಸವವನ್ನು ಹರಿಸ್ತಾನೆ, ನಿಮ್ಮ ಶ್ರೀಮಂತಿಗೆ ದರ್ಪ ಇಲ್ಲಿ ಅಳೀಲಿ ಅಂತ ಶಾಪ ಕೊಡ್ತಾರೆ ಅವತ್ತು. ಆ ಶಾಪ ಅದು ಆದ್ಮೇಲೆ ಸ್ವಲ್ಪ ದಿನಗಳಲ್ಲಿ ಅದು ಪರಿಣಾಮ ಬೀರ್ತದೆ. ಆ ಪರಿಣಾಮ ಬೀರೋದಕ್ಕೆ ಆ ಜನಗಳು ಬಂದು ಕೇಳ್ಕೊಳ್ತಾರೆ ಪರ ಎಲ್ಲ ಪರಮ ಪೂಜ್ಯರನ್ನ, ಬುದ್ಧಿ ತಪ್ಪಾಗಿದೆ ಕ್ಷಮಿಸ್ಬಿಡಿ, ನೀವೇನಾದ್ರೂ ಮಾಡಿದಕ್ಕೊಂದು ದಾರಿ ಕೊಡ್ಬೇಕು ನಮಗೆ ಅಂತ ಬೇಡ್ಕೊಳ್ತಾರೆ. ಆ ಸಮಯದಲ್ಲಿ ಕಾರಸ್ವಾಮೀಜಿಯವರು ಒಂದು ಮಾತನ್ನು ಹೇಳ್ತಾರೆ, ನೂರು ವರ್ಷಕ್ಕೊಬ್ಬ ಸ್ವಾಮಿಗಳು ಬರ್ತಾರೆ, ಆ ಸ್ವಾಮಿಗಳಿಂದಲೇ ಶಾಪ ವಿಮೋಚನೆ ಆಗೋದು, ಆ ಸ್ವಾಮಿಗಳಿಗೆ ಯಾರಾದ್ರೂ ತೊಂದರೆ ನೋವುಗಳನ್ನು ಕೊಟ್ರೆ ಮತ್ತೆ ಶಾಪ ಕಂಟಿನ್ಯೂ ಆಗ್ತದೆ ಅಂತಕ್ಕಂಥ ಮಾತನ್ನು ಅವ್ರು ಕೊಡ್ತಾರೆ. ನನ್ನ ಅದೃಷ್ಟದ ಬಾಗಿಲು ಯಾವತ್ತು ಓಪನ್ ಆಯ್ತು ಅಂತಂದ್ರೆ ನಿಜ ಸತ್ಯದ ವಿಚಾರ, ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳ ಆಶೀರ್ವಾದ, ಚಿಕ್ಕತೊಟ್ಲಕೆರೆ ಅಟವಿ ಶಿವಲಿಂಗ ಮಹಾಸ್ವಾಮಿಗಳ ಆಶೀರ್ವಾದದಿಂದ ನನಗೆ ಸಾವಿರದ ಒಂಬೈನೂ ಸಾವಿರದ ಒಂಬೈನೂರ ಎಂಟಕ್ಕೆ ಅವ್ರು ಲಿಂಗೈಕ್ಯರಾದ್ಮೇಲೆ ಎರಡು ಸಾವಿರದ ಎಂಟಕ್ಕೆ ನಾನು ಈ ಮಠಕ್ಕೆ ಪಾದಾರ್ಪಣೆ ಮಾಡ್ತೇನೆ. ಅಂದ್ರೆ ಅಲ್ಲಿಗೆ ಸಾವಿರದ ಒಂಬೈನೂರ ಎಂಟು ಎರಡು ಸಾವಿರದ ಎಂಟು ಅಲ್ಲಿಗೆ ಎಷ್ಟಾಯ್ತು, ನೂರು ವರ್ಷ ಕರೆಕ್ಟ್ ಆಗ್ತದೆ. ನನಗೆ ಈ ಮಠದ ಪರಿಚಯ ಇಲ್ಲ, ನನಗೇನು ಗೊತ್ತಿಲ್ಲ, ಕಾರಸ್ವಾಮಿಗಳ ಬಗ್ಗೆ ಗೊತ್ತಿಲ್ಲ. ಬಟ್ ಬಂದಾಗ ನನಗೊಂದು ದೊಡ್ಡ ಆಶ್ಚರ್ಯಚಕಿತ ಏನಪ್ಪಾ ಅಂತಂದ್ರೆ, ನನಗೆ ದೊಡ್ಡ ಖುಷಿಯಾಗಿದ್ದೇನಪ್ಪ ಅಂದ್ರೆ, ಅವ್ರ ರಾಶಿ ನನ್ನ ರಾಶಿ, ಅವ್ರ ನಕ್ಷತ್ರ ನನ್ನ ನಕ್ಷತ್ರ, ಅವ್ರು ಬಂದಿದ್ದ ವಾರ ನಾನು ಬಂದ ವಾರ, ಅವರು ಲಿಂಗೈಕ್ಯರಾದ ವಾರ ನಾನು ಪಟ್ಟಾಧಿಕಾರ ಆದ ವಾರ, ಅದೆಲ್ಲ ಕೂಡಿ ಬಂದ ಗಳಿಗೆ. ಆ ಗಳಿಗೆ ನನ್ನ ಜೀವನದ ಒಂದು ದೊಡ್ಡ ಪುಣ್ಯದ ಬಾಗಿಲು. ಹಾಗಾಗಿ ಇವತ್ತು ನನ್ನ ಭಾಗ್ಯ ಏನಪ್ಪಾ ಅಂತಂದ್ರೆ, ಇವತ್ತು ಕಾರದ ಮಹಾಸ್ವಾಮಿಗಳವರ ಕರ್ತೃಗದ್ದಿಗೆ ಉದ್ಘಾಟನಾ ಸಮಾರಂಭ ಅಂತಂದ್ರೆ ನಮಗೆ ಹೆಮ್ಮೆ ಅನಿಸ್ತಾ ಇದೆ. ಇವತ್ತು ಈ ಮಠದಲ್ಲಿ ನಾವು ಬಂದಾಗ ಏನಿತ್ತು ಏನಿಲ್ಲ ಅನ್ನೋದಕ್ಕಿಂತನೂ ಎಲ್ಲ ಭಕ್ತರ ಸಹಕಾರದೊಂದಿಗೆ ಆ, ನಮ್ಮ ಮಠ ಇವತ್ತು ಆ, ಗದ್ಗೆ ಉದ್ಘಾಟನೆ ಆಗ್ತದೆ. ಒಂದು ಐವತ್ತು ನೂರು ಜನ ಮಕ್ಕಳಿಗೆ ಅನ್ನದಾಸೋಹ ನಡೀತಾ ಇದೆ. ನಮ್ಮ ದೊಡ್ಡ ಸಂಕಲ್ಪ ಏನಿರೋದಂದ್ರೆ, ನಮ್ಮ ಮನಸ್ಸು ಏನು ಹೇಳ್ತದೆ ಅಂದ್ರೆ, ಒಂದು ಪರಿಸರದ ಬಗ್ಗೆ, ಒಂದು ನೀರಿನ ಬಗ್ಗೆ, ಒಂದು ಮಕ್ಕಳಿಗೆ ಶಿಕ್ಷಣ ಸಂಸ್ಕಾರದ ಬಗ್ಗೆ, ಈ ದೇಶದ ಪ್ರಗತಿಗೆ ಒಳ್ಳೇದು ಯಾವ್ದಾಗ್ತದೋ ಅದನ್ನ ಈ ಮಠ ಹೆಚ್ಚಿನದಾಗಿ ಕಲ್ಪಿಸಿಕೊಡ್ಬೇಕು ಅಂತಕ್ಕಂಥ ಭಾವನೆಯಿಂದ ನಾವು ಸೇವೆ ಮಾಡ್ತಿದ್ದೀವಿ. ನಿಮ್ಮೆಲ್ಲರ ಸಹಕಾರ ಅತ್ಯಂತವಾಗಿ ಬೇಕಾಗಿದೆ. ಪ್ರಚಾರ ಮಾಧ್ಯಮ ಅಂತಂದ್ರೆ ದೇಶದಲ್ಲಿ ಒಂದು ಅವಿಭಾಜ್ಯ ಅಂಗ ಅಂತಕ್ಕಂಥ ಭಾವನೆ. ಆ ಅಂಗಕ್ಕೆ ನಾವು ಏನ್ ಬೇಡ್ಕೊಳ್ಳೋದಂತಂದ್ರೆ, ಏನೇ ಕಲ್ಮಶಗಳಿರ್ಲಿ, ಏನೇ ತಪ್ಪುಗಳಿರ್ಲಿ, ಏನೇ ಒಪ್ಪುಗಳಿರ್ಲಿ, ನೀವೆಲ್ಲ ಈ ಮಠವನ್ನ ಸ್ವಲ್ಪ ಮಟ್ಟಿಗೆ ಪ್ರಚಾರ ಮಾಡಿಕೊಡಿ ಅಂತಕ್ಕಂಥ ಭಾವನೆಯಿಂದ ಬೇಡ್ಕೊಳ್ತಾ ನನ್ನೆರಡು ಮಾತು ವಿರಾಮನ ಕೊಡ್ತೇನೆ.